Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮದ್ದೂರು ವಡೆ ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ ಬೇಕಾದ ಒಂದು ಲೋಟ ಗೋಧಿ ಹಿಟ್ಟು, ಒಂದು ಲೋಟ ಮೈದಾ ಹಿಟ್ಟು, ಒಂದು ಲೋಟ ರವೆ, ಒಂದು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ನೀರುಳ್ಳಿ. ಇದಿಷ್ಟನ್ನು ಒಂದು ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಕತ್ತರಿಸ್ಕೊಂಡ ಬೇವಿನೆಲೆ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೋಡಿ, 3 ಟೇಬಲ್ ಸ್ಪೂನ್ ಆಪಷ್ಟು ತೆಂಗಿನೆಣ್ಣೆ ಬಿಸಿ ಮಾಡಿ ಹಾಕಂತಿದ್ದೆ. ಆಯಿಲ್ ಆರು ಯಾವ್ದಾರು ನಡೀತದೆ ಫ್ರೆಂಡ್ಸ್. ಒಂದು ಸಲ ಬಿಸಿಯಲ್ಲ ಚಮಚದಲ್ಲಿ ಮಿಕ್ಸ್ ಮಾಡ್ಕೊಂಡು ಫ್ರೆಂಡ್ಸ್, ಇಷ್ಟಕ್ಕೂ ನೀರು ಹಾಕೊಂಬಾಗ ಒಂಚೂರು ತೆಗ್ದಿಟ್ಕಂತೆ ಹಿಟ್ಟನ್ನು. ಇದಕ್ಕೆ ಬೇಕಾದಷ್ಟು ನೀರು ಹಾಕೊಂಬ. ಪ್ಲಾಸ್ಟಿಕ್ ಒಂಚೂರು ಎಣ್ಣೆ ಉಜ್ಕೊಂಬ. ನೋಡಿ, ಇದನ್ನು ಹೆಚ್ಚು ತೆಳುವಲ್ಲ, ಹೆಚ್ಚು ದಪ್ಪವೂ ಅಲ್ಲ, ಹಾಗೆ ಮೀಡಿಯಮ್ ಸೈಜಲ್ಲಿ ಒತ್ಕೊಂಬ. ನೋಡಿ ಫ್ರೆಂಡ್ಸ್, ಕಾಯ್ತಾ ಇತ್ತಲ್ಲ, ಇನ್ನೊಂದು ಹಾಕೊಂಡಕ್ಕ ಬದಿಯಲ್ಲಿ. ರೋಸ್ಟ್ ಆದ್ದನ್ನೆಲ್ಲ ತಕೊಂಬ ಒಂದೊಂದೇ. ನೋಡಿ ಫ್ರೆಂಡ್ಸ್, ಇನ್ನೊಂದು ಅರ್ಧ ಹಾಕೊಂಬ. ಒಂದೇ ಸಲ ನೀರು ಹಾಕೊಂಬಕ್ಕಾಗಂತೆ ಹಾಗೆ ಹೇಳ್ತಾರಂತೆ, ಯಾಕೆಂತ ಗೊತ್ತಿಲ್ಲ. ಈಗ 3 ಪೋರ್ಷನ್ ನೀರು ಮಾಡಿ ಪೋರ್ಷನ್ ಮಾಡಿ ಇಟ್ಕೊಂಡು ಆಮೇಲೆ ನೀರು ಹಾಕಿ ಕಲ್ಸ್ಕೊಂಡ್ರೆ ಸರಿ. ಹೆಚ್ಚು ನೀರು ಹಿಡಿಯೋದೇ ಇಲ್ಲ ಫ್ರೆಂಡ್ಸ್ ಇದಕ್ಕೆ, ಅಂದರೆ ನಾವು ಆಯಿಲ್ ಹಾಕಿದ್ದೇವಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಮದ್ದೂರು ವಡೆ ರೆಡಿಯಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ, ಸಾಫ್ಟ್ ಕ್ರಿಸ್ಪಿಯಾಗಿ, ಒಳ್ಳೆ ಟೀ ಟೈಮ್ ಸ್ನ್ಯಾಕ್ ಐಟಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.